Hi friends, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ P D creation YouTube channel. Friends, ಕೇಂದ್ರ ಸರ್ಕಾರದಿಂದ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಬೇಕು ಅಂತ ಒಂದು ದೊಡ್ಡ ಸಂದೇಶ ಬಂದಿತ್ತು. ಮತ್ತು ಕಟ್ಟ ಕಡೆಯ ದಿನಾಂಕನೂ ಕೂಡ ಅನೌನ್ಸ್ ಆಗಿತ್ತು ಸರ್ಕಾರದ ಕಡೆಯಿಂದ. ಯಾವಾಗ ಅಂತ ನೋಡಿದರೆ ಈ ತಿಂಗಳು ಹದಿನಾಲ್ಕರೊಳಗೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಕೋಬೇಕು ಅಂತ ಒಂದು ಅಪ್ಡೇಟ್ ಬಂದಿತ್ತು ಫ್ರೆಂಡ್ಸ್. ಮತ್ತು ಮಾಡ್ಕೊಂಡಿಲ್ಲ ಅಂದರೆ ಐನೂರು ರೂಪಾಯಿ ದಂಡ ಕಟ್ಟಿ ನೀವು ಅಪ್ಡೇಟ್ ಮಾಡ್ಕೋಬೇಕು ಅಂತ ಒಂದು ಅಪ್ಡೇಟ್ ಬಂದಿತ್ತು. ಆದರೆ ಇವಾಗ ಸರ್ಕಾರದಿಂದ ಕಟ್ಟೆ ಕಡೆಯ ದಿನಾಂಕನ ವಿಸ್ತರಣೆ ಮಾಡಿದ್ದಾರೆ. ತುಂಬ ಜನ ಇನ್ನೂ ಅಪ್ಡೇಟ್ ಮಾಡ್ಕೊಳ್ದೇ ಇರೋ ಕಾರಣ ಈ ಒಂದು ಕೊನೆಯ ದಿನಾಂಕನ ಅಪ್ಡೇಟ್ ಮಾಡ್ಕೊಂಡಿದ್ದಾರೆ, ಎಲ್ರಿಗೂ ಈಸಿ ಆಗಲಿ ಅಂತ. ಇದೊಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು ಎಲ್ಲ ಜನರಿಗೆ. ಇನ್ನು ಯಾರ್ಯಾರು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಕೊಂಡಿಲ್ಲ ಅಂಥವ್ರಿಗೆ ಯಾವಾಗ ವಿಸ್ತರಣೆ ಮಾಡಿದ್ದಾರೆ, ಎಲ್ಲಿ ತನಕ ವಿಸ್ತರಣೆ ಮಾಡಿದ್ದಾರೆ ಮತ್ತು ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆಧಾರ್ ಕಾರ್ಡ್ ಅಪ್ಡೇಟು ಯಾರು ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಅಲ್ಲಿ ಬರ್ತಾರ ಬೆಲ್ ಐಕನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವೀಡಿಯೋನ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ವೀಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಆಧಾರ್ ಕಾರ್ಡ್ ಅಪ್ಡೇಟ್ ಹೆಂಗೆ ಮಾಡ್ಕೊಳ್ಳೋದು ಅಂತ ನಾನು ಸಪ್ರೇಟಾಗಿ ಒಂದು ವಿಡಿಯೋ ಮಾಡಿದ್ದೀನಿ. ನಿಮಗೇನಾದರೂ ಗೊತ್ತಾಗಿಲ್ಲ ಅಂದರೆ ಹೇಗೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡೋದು ಅಂತ ನಮ್ಮ ಚಾನಲಲ್ಲಿದೆ, ವಿಡಿಯೋ ನೋಡ್ಕೊಳ್ಳಿ. ಹೇಗೆ ಮಾಡೋದು ಅಂದರೆ ನೀವು ಅಡ್ರೆಸ್ ಪ್ರೂಫು ಎರಡು ಅಡ್ರೆಸ್ ಪ್ರೂಫ್ನ ಇಮೇಜ್ನ ಹಾಕಬೇಕಾಗತ್ತೆ ವೆಬ್ಸೈಟಲ್ಲಿ. ಆಧಾರ್ ಕಾರ್ಡ್ ವೆಬ್ಸೈಟ್ ಓಪನ್ ಮಾಡಿಕೊಂಡು ಅಲ್ಲಿ ಅಡ್ರೆಸ್ ಪ್ರೂಫ್ಗೆ ಯಾವುದಾದ್ರೂ ಎರಡು ಡಾಕ್ಯುಮೆಂಟ್ನ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಇನ್ನೇನಿಲ್ಲ, ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡುವಂಥದ್ದು ಎರಡು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿದ್ರೆ ಮುಗ್ದೋಗುತ್ತೆ. ಮತ್ತು ಹೇಗೆ ಮಾಡೋದು ಅಂತ ವೀಡಿಯೋ ಮಾಡಿದ್ದೀನಿ ಅಂತ ಹೇಳಿದೆ, ನಮ್ಮ ಚಾನಲಲ್ಲಿದೆ ಫ್ರೆಂಡ್ಸ್, ನೋಡ್ಕೊಳ್ಳಿ. ಮತ್ತು ಎಲ್ಲಿ ತನಕ ವಿಸ್ತರಣೆ ಮಾಡಿದ್ದಾರೆ ಕೊನೆಯ ದಿನಾಂಕ ಅಂತ ನೋಡೋದಾದರೆ ಡಿಸೆಂಬರ್ ತಿಂಗಳು ಹದಿನಾಲ್ಕನೇ ತಾರೀಕು ತನಕ, ಡಿಸೆಂಬರ್ ಫೋರ್ಟೀನ್ ತನಕ ನಿಮಗೆ ಟೈಮ್ ಕೊಟ್ಟಿದ್ದಾರೆ ಸರ್ಕಾರದಿಂದ. ಇದೊಂದು ಗುಡ್ ನ್ಯೂಸ್, ಸಿಹಿ ಸುದ್ದಿ ಅಂತ ಹೇಳ್ಬೋದು ಎಲ್ಲ ಜನರಿಗೂ. ಡಿಸೆಂಬರ್ ಫೋರ್ಟೀನ್ ತನಕ ನಿಮಗೆ ಕಟ್ಟ ಕಡೆಯ ದಿನಾಂಕ ಕೊಟ್ಟಿದ್ದಾರೆ. ಅದರೊಳಗೆ ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಐನೂರು ರೂಪಾಯಿ ದಂಡ ಬೀಳುತ್ತೆ ನಿಮಗೆ. ಸುಮ್ಮನೆ ಐನೂರು ರೂಪಾಯಿ ಎಲ್ಲ ಯಾಕೆ ಕಟ್ತೀರ? ಇನ್ನು two months three months time ಇದೆ, ಅಲ್ಲಿವರೆಗೂ ನೀವು ಈಸಿಯಾಗಿ ಅಪ್ಡೇಟ್ ಮಾಡ್ಕೊಳ್ಳಿ. ಮತ್ತು ಇದೇ ಥರ ಬಿಗ್ ಅಪ್ಡೇಟ್ಸ್ಗಳಿಗೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ನಿಮ್ಮನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಆಗ್ತೇನೆ. Thanks for watching friends.